ಈಗ ಬ್ಯಾಟ್ರಿ ಚೆಕ್ ಮಾಡಿ ನೋಡಿ, ಬ್ಯಾಟ್ರಿ ಕುಣ್ಸ್ಕಾರು.
ಬಾರ್ ಬಾರ್.
ಈಗ ಇಲ್ಲದ್ರ ಜವಾರ್ ಫ್ಯಾಕ್ಟ್ರಿ ಬಂದು ರೀ, ಟ್ರಾಕ್ಟರ್ ಹುಟ್ಟದಲ್ಲ ಇಲ್ಲ ಮುರಿದೈತಿ ನೋಡ್ರಿ. ಪಪ್ಪಾಗಿಲ್ಲದ್ರ ಒಂದು Scam Call ಬಂದಿರ್ತೈತೆ ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ಲದ್ರ ಒಂದು 4 ತಿಂಗಳ ಹಿಂದ್ಗಡೆ ಸೀಸನ್ ಸಲುವಾಗಿ ಇಲ್ಲದ್ರ ನಮ್ಮ John Deere ಟ್ರ್ಯಾಕ್ಟರ್ ತೊಗೊಂಡಿರ್ಲೆ. ಟ್ರ್ಯಾಕ್ಟರ್ ಇಲ್ಲದ್ರ ಈ ಥರ ಮಾಡ್ತಂದ್ರೆ ಸೀಸನ್ದಾಗ ರೀ. ಒಮ್ಮೆ ಇಲ್ದ್ರ ಮನೆ ಡಬ್ಬ ಐತ, ಅದಾಗ ಇಲ್ದ್ರ ಟೈರ್ ಒಮ್ಮೆ ಕಿತ್ತೋಯ್ತು ಡಬ್ಬಿದ. ಈಗಿಲ್ಲದ್ರ ಮತ್ತಿಲ್ದ್ರ ವೈರ್ ಇದ್ರಲ್ಲೇ, ವೈರ್ ಇಲ್ದದ್ರ ಇದನ್ನ ಇದಾರ ಸುಟ್ಟಿದವ್ರಿ ನಿನ್ನ ರಾತ್ರಿ. ಇಲ್ಲಿ ನೋಡಿ, ಈ ವೈರ್ ಅದಾವ್ರಲ್ಲೇ, ಈ ವೈರೆಲ್ಲ ಸುಟ್ಟಿದವ್ರಿ ನಿನ್ನ ರಾತ್ರಿ. ಸುಡಾನ ಇಲ್ಲದ್ರ ಗಾಡಿ ಚಾಲೂ ಐತದ್ರ, ಬಟ್ ಚಾಲೂ ಆಗಲೈತದ ರೀ ಫ್ಯಾಕ್ಟ್ರಿದಾಗ. ಮತ್ತು ದಾದಾ ಹಂಗೆ ಹಂಗೆ ಮಾಡಿ ಚಾಲು ಮಾಡ್ಕೊಂಡು ತೊಗೊಂಬಂದ್ರು ಡ್ರೈವರನ್ನ ಸಚಿನಣ್ಣ. ಈಗ ಇಲ್ದದ್ರ ಅವ್ರು ಹೊಸ ತೊಗೊಂಡಿದ್ರಲ್ಲ, ಇದು ರಿಪೇರಿ ಬಿಟ್ಟಿದ್ರು ಸಾಂಗ್ಲ್ಯಾಗ, ಅವಾಗ ಚೇಂಜ್ ಮಾಡಿದ್ರಿ ವೈರೆಲ್ಲ. ಅದ್ರ ಅವಾಗ ಮಾಡ್ಲಿಲ್ಲ ರೀ. ಎಲ್ಲೆಲ್ಲಿ ಟೈಮೆಲ್ಲ ಐತನ, ಎಲ್ಲೆಲ್ಲಿ ಏನೇನು ಆಗೈತೆ ನೋಡ್ರಿ, ಬಾದಾಗೈತೆ ಅಲ್ಲಿ ಅಷ್ಟೇ ಸ್ವಲ್ಪ ರಿಪೇರಿ ಮಾಡಿಬಿಟ್ಟಿತ್ತು. ಈಗ ಇಲ್ಲದ್ರ ಮತ್ತೆ ಕೈ ಕೊಟ್ಟಿದ್ದೀಗ. ಈಗ ಮತ್ತೆ ರಿಪೇರಿ ಮಾಡ್ಸೊಂಡ್ರತ ಅದ್ರ ಸಲ ತೊಗೊಂಬಂದಾವ ಇಲ್ಲಿ. ಈ ಬೀಚ್ಗಾರ ಎಲ್ಲ ಮಾಮ ಮತ್ತು ಡ್ರೈವರನ್ನ ನೋಡಲ್ಲ, ವೈರೆಲ್ಲ ಪೂರಾ ಇದನ್ನ ಹೋಯ್ದಾರ ಸುತ್ತದಾಗ ಪೂರಾ. ಇಲ್ಲಿ ನೋಡಿಲ್ಲ ಹೆಂಗೆ ಇದಾವೆ. ಸೀಸನ್ ಭಾಳ ಕಟ್ಟ ಐತ್ರಿ ಈ ವರ್ಷ, ಮರೆಯಲಾಗದ ಸೀಸನ್ ಅಲ್ರಿ ಮಾಮ ರೀ,
ಹಾಂ,
ಮರೆಯಲಾಗದ ಸೀಸನ್ ಆಗೈತ್ರಿ ಮಾಮಾಗ.
ಯಾರು ನಿಂಬಿಕೆ ಮಾಡ್ಸ್ಯಾರ?
ಹಾಂ ರೀ,
ನಿಂಬಿಕೆ ಮಾಡ್ಸ್ಯಾರ.
ಲಿಂಬಿಕಾಯಿ ಮಾಡ್ಸ್ಯಾರ ಯಾರ್ರಿ? ಹೆಂಗೆ ಹೇಳ್ಕತ್ತಾರ ನೋಡ್ರಿ ಮಾಮ, ಲಿಂಬಿಕಾಯಿ ಮಾಡ್ಸ್ಯಾರಂತ.
ಇದು ಭೀ ಹೇಳಿಬೇಡ ಅಲ್ಲಿ.
ವಿಡಿಯೋ ಚಾಲೂನ ಐತ್ರಿ.
ಅದ ನಿಂಬಿಕೆ ಮಾಡ್ಸ್ಯಾರ ಅಂತ ಹೇಳ್ಬೇಡಿ.
ಲಿಂಬಿಕಾಯಿ ಮಾಡ್ಸ್ಯಾರನ್ರಿ, ಶತ್ರು ಲಿಂಬಿಕಾಯಿ ಮಾಡ್ಸ್ಯಾರ್ರಿ ನೋಡಿ.
ಶತ್ರುಗಳು ನಿಂಬಿಕೆ ಮಾಡ್ಸ್ಯಾರ. ಅಲ್ಲಿ ಕೊಡಿದಾರ.
ಯಾರಿಗ್ರಿ? ಸಚಿನ್ ಅಣ್ಣ ರೀ.
ಅವಾಗಲೇ ಕೊಡ್ತೀವಿ.
ನೋಡಿ ದಾದಾ ಅಣ್ಣ,
ಏ ಪಟ್ ಪಟ್ ಮಾಡ್ತು. ಏತಿ ಬ್ಯಾಟ್ರಿ ಕರೆ
ಈಗಲ್ರಿ ಅದ ಬ್ಯಾಟ್ರಿ ಚಲೋ ಐತೆ ನೋಡ್ಕಾರ ನೋಡ್ರಿ, ಚೆಕ್ ಮಾಡ್ತಾರ. ಅದ ಬ್ಲಾಸ್ಟ್
ಲಾಸ್ಟ್ ಐತೆ.
ಮತ್ತೆ ಮೇಸ್ತ್ರಿ, ಇವು ಮೇಸ್ತ್ರಿ ಮೇಲ್ತು ಬರ್ರಿ.
ಆತ್ರಿ, ಎಲ್ಲಾರು ನೋವು ಹೊಂಟವ್ರ ಒಮ್ಮೆ.
ಹೊಡಿ ಮತ್ತೇನು
ಹೊಡಿ.
ಬ್ಯಾಟ್ರಿ ಪವರ್ಫುಲ್ ಎಷ್ಟಾಡಿತು.
ಹೆಂಗೆ ಚೆಕ್ ಮಾಡ್ಕಾರ ನೋಡಲ್ಲ ಅಣ್ಣ. ಅದೇನ ಅದೇನು ತೋರ್ಸ್ರಿ ಗ್ರಾವಿಟಿ.
ಅದು ಗ್ರಾವಿಟಿ ಗ್ರಾವಿಟಿ ಬ್ಯಾಟ್ರಿ ಗ್ರಾವಿಟಿ
ಈ ಕಡೆ ತೋರ್ಸು, ಈ ಕಡೆ ತೋರ್ಸ್ರಿ ದಾದಾ, ಇಲ್ಲಿ ಕೊಡ್ರಿ ನೋಡ್ರಿ.
ಕರೆಂಟ್
ಮತ್ತೆ ಮೇಸ್ತ್ರಿ
ನೋಡಿ ಗ್ರಾವಿಟಿ ಚೆಕ್ ಮಾಡ್ತದ.
ಹೋಯ್ತೇವಲ್ಲ.
ಏ ಮೇಸ್ತ್ರಿ ಮೇಲ್ತು ಬರ್ರಿ.
ಮತ್ತೆ ಚೆಕ್ ಮಾಡ್ರಿ ನೋಡ್ರಿ ಹೆಂಗೆ ಮಾಡ್ತಿ.
ಅವ್ ನಾ ಮಾಡ್ತಾ, ಅವ್ ನಾ ಆದ್ರೆ ನಾ ಮಾಡ್ತಿಲ್ಲ. ಅವ ಬರ್ಬೇಕಿತ್ತು, ಅವೇ ಬರ್ಬೇಕಿತ್ತು.
ಇದ್ರಲ್ಲಿ ಏನು ಗೊತ್ತಾಯ್ತು ರೀ?
ಗ್ರಾವಿಟಿ ಬ್ಯಾಟ್ರಿ ತಾಕತ್ ಅಡಿತು.
ತಾಕತ್ ಇಟ್ಟಿದ್ರೆ ಗೊತ್ತಾಯ್ತೇನ್ರಿ?
ಮತ್ತೆ ಮೇಸ್ತ್ರಿ ಮೇಲ್ತು ಬರ್ರಿ. ದಿನ ವೈರ್ ಕೊಡು ಯಾವ ಬರೀ ಬೀಡ ಮಂದಿ ಕಿಮ್ಮತ್ ಕೊಡ್ತಾರೋ.
ಮೇಸ್ತ್ರಿ ಮೇಳೋದು ನಮ್ಮನ್ನ ಬೀಳೋದು ನಮಗೆ
ಮತ್ತೆ ಚಲೋ ಇದಲ್ರಿ ಬ್ಯಾಟ್ರಿ ರೀ.
ಇನ್ನೊಮ್ಮೆ ಏನೋ ಡಾಕ್ಟರ್ ನಮ್ಗೆ ಹೇಳಿಲ್ಲ ನನಗೆ ಪೇಷಂಟ್ ಹೆಂಗಿದೆ ಅಂದ್ರೆ.
ಸೇರಿಸೈತಿ.
ಪೇಷಂಟ್ ಹೆಂಗೈತಿ ಹೇಳಿಲ್ರಿ.
ಎಲ್ಲ ಹುಚ್ಚಿ ಹೋಗಿದ್ದೇವೆ ನಾವು. ಇನ್ನು ಯಾವಾಗ
ಇನ್ನಿಲ್ಲದ್ರ ಟ್ರಾಕ್ಟರ್ ಡ್ರೈವರ್ ಸಚಿನ್ ಅಣ್ಣ ಇದಾರಲ್ಲ, ಅವ್ರನ್ನೆಲ್ಲ ಜವಾರ್ ಫ್ಯಾಕ್ಟ್ರಿ ಹೋಗ್ಬಿಟ್ಟು ಬರ್ರಿ. ಯಾಕಂದ್ರೆ ಅರ್ಜುನ್ ಟ್ರಾಕ್ಟರ್ ಐತಿ ನೋಡಿ, ಅರ್ಜುನ್ ಟ್ರಾಕ್ಟರ್ ಇಲ್ಲದ್ರೆ ಸಾಯಂಕಾಲ 6 ಗಂಟೆ ಖಾಲಿ ಹೋಗೈತಿ. ಅವ್ರು ಮತ್ತೆ ಯಾರು ಅದನ್ನ ತೊಗೊಂಡು ಬರ್ಬೇಕ್ರಲ್ಲ, ಅದಕ್ಕೆ ಅವ್ರನ್ನ ಬಿಟ್ಟು ಬರ್ರಿ ಆತ. ಇದೇನು ಇಲ್ಲಿ ಏನು ಕೆಲಸ ಇದ್ದಿಲ್ಲ, ಇದೆಲ್ಲ ಮಾಮ ಮಾಡ್ಕೊತಾರೆ ಬರೋ ತನಕ. ಬಂದ ಕೂಡಲೇ ಆಮೇಲೆ ಹೇಳ್ತಾನಂತಾರೆ ಏನೇನು ಐತಿ ಏನೇನಾಯ್ತು. ಈಗ ಅದು ಬ್ಯಾಟ್ರಿ ಚೆಕ್ ಮಾಡಿರಿ ನೋಡಿ, ಬ್ಯಾಟ್ರಿ ಕುಣ್ಸ್ಕರು ನೋಡಿ.
ಬಾರ್ ಬಾರ್
ಅದ ಇದಕ್ಕೆ ಚೆಕ್ ಮಾಡ್ರಿ, ಅದು ಕರೆಕ್ಟ್ ಐತೇನ್ರಿ?
ಆಮೇಲೆ ಹೋದವು.
ಏನೈತ್ರಿ ಇದು?
ಕರೆಕ್ಟ್ ಐತ್ರಲ್ಲ.
ಎಲ್ಲ ಕರೆಕ್ಟ್ ಐತಿ ಬ್ಯಾಟ್ರಿ.
ಆಮೇಲೆ ಹೋದವು.
ಈಗ ಇಲ್ಲದ್ರ ಜವಾರ್ ಫ್ಯಾಕ್ಟ್ರಿ ಬಂದು ರೀ. ಫ್ಯಾಕ್ಟ್ರಿ ಇಲ್ಲದ್ರ ಆ ಕಡೆ ಐತಿ ಅಲ್ಲಿ ಮುಂದೆ ನೋಡ್ರಿ, ಎಲ್ಲ ಪೂರ ಗಾಡಿಗಳು ಖುಲ್ಲಾಕ್ನ ಇದಾವ್ರಿ. ಇದು ನಮ್ಮ ಟ್ರಾಕ್ಟರ್ ಐತಿಲ್ಲ, ಇದಲ್ದ್ರ 712 ನಂಬರ್ ಐತ್ರಿ, 612ನೇ ನಂಬರ್ ಐತಿ ಟ್ರಾಕ್ಟರ್ದ. ಈಗ ಇಲ್ದ್ರ 310ನೇ ಯಾವ್ದು ಬಿಟ್ಟಿರ್ತಾರೆ ನಂಬರ್ ಟ್ರಾಕ್ಟರ್. ಏನೇ ಇಲ್ಲದ್ರ ಸಂಜೆ ಇವಾಗ ರಾತ್ರಿ 1 ಗಂಟೆಗೆ 2 ಗಂಟೆ ನಂಬರ್ ಬರ್ತಿದ್ರದ. ಹೆಂಗೈತಿ ನೋಡ್ಲ ಇಲ್ಲಿ ಟ್ರಾಕ್ಟರ್ ಹುಟ್ಟದಲ್ಲ ಇಲ್ಲ ಮುರಿದೈತಿ ನೋಡ್ರಿ. ಇದು ನೋಡಿದ್ರಿ ಮನೆ ಇಲ್ಲದ್ರ ಇದು ಕಬ್ಬ ಜರ ಬಡ್ದೈತ್ರಿ ಇಲ್ಲಿ ಮಡ್ಯಾನ ತಿರ್ಸ್ಕುವಾಗ ಮ್ಯಾಗಿನ ಮುರಿದೈತಿ ನೋಡತ್ ಪೂರ ರೀ. ಮೊದ್ಲು ಇದು ಭೀ ಬಾದಾಗೈತ್ರಿ, ಅದಕ್ಕೆಲ್ದ್ರಿ ಈ ಥರ ಹಾಕ್ಯಾರು ಪತ್ರೆದ ಹಾಕಿದಾರೆ ಇಲ್ಲಿ. ಮತ್ತೆ ಇದು ನೋಡಿದ್ರಿ ಊರ್ದಿಂದ ಟೋಟಲ್ ಇದು ಒಂದು 65-70 ಕಿಲೋಮೀಟರ್ ಆತ್ರಿ ಟ್ರಾಕ್ಟರ್ ಇದು ಬರೋದು ಫ್ಯಾಕ್ಟ್ರಿ. ನಮ್ಮ ಊರಿಂದ ಫ್ಯಾಕ್ಟ್ರಿ 70 ಕಿಲೋಮೀಟರ್ ಆತಿ. ಅಲ್ಲಿಂದ ಬರ್ತಾಗ ನೋಡಿದ್ರೆ ಹೆಂಗೈತ್ರಿ ಸಿಲಿಂಗ್ ಪೂರಾ ಕಬ್ಬು ಬೀಳೋಂಗೆ ಐತಿ ನೋಡ್ರಿ. ಡೇಂಜರ್ ಇದೆ, ದೂರ ಭಾಳ ಅದೈತಿ ಅಣ್ಣ. ಸ್ವಲ್ಪ ಬಹುಶಃ ಏನು ಡಿಲ್ಲಾಗಿತ್ತು ಏನಾಗೈತಿ ಆಮೇಲೆ ಈ ಕಡೆ ಕಬ್ಬು ಬೀಳೋಂಗಾಗೈತಿ. ಏನಲ್ದ್ರ ಟೈಮ್ ಇಲ್ಲದ್ರೆ ಭಾಳ ಐತ್ರಿ. ಈಗ 2:30 ಆಗಿ ಹೋಯ್ತು. ನಾ ಎಟ 12:30 ಬಿಟ್ಟನು, 2 ತಾಸು ಐತ್ರಿ ಬರಕ. ಏನಿಲ್ಲ ಜಲ್ದಿ ಊರಿಗೆ ಹೊಂಟದ, ಊರಿಗೆ ಹೋಗಿದ್ರೆ ಏನೋ ವಿಡಿಯೋ ಎಡಿಟಿಂಗ್ ಏನ ಇಲ್ಲ ಹೋಗಿ ಮಾಡ್ಕೋಕು, ಜಲ್ದಿ ಹೋಗೋಣ ನಡ್ರಿ. ಈಗ ಟೈಮ್ ಸಾಯಂಕಾಲ 6 ಗಂಟೆ ಐತ್ರಿ. ಜವಾರ್ ಫ್ಯಾಕ್ಟ್ರಿ ಹೋಗಿ ಡ್ರೈವರ್ ನಾನು ಬಿಟ್ಟು ಬೈನ್ರಿ. ಬಿಟ್ಟು ಬಂದಿಲ್ಲದ್ರ ಸ್ವಲ್ಪ ಎಡಿಟಿಂಗ್ ಎಲ್ಲ ಐತ್ರಿ, ಎಡಿಟಿಂಗ್ ಎಲ್ಲ ಮುಗಿಸುನು. ಹೋಗ್ಕಿಲ್ದಿದ್ರೆ ಇಲ್ಲಿಂದ ಜವಾರ್ ಫ್ಯಾಕ್ಟ್ರಿ ಏನಿಲ್ಲ 40 60-70 ಕಿಲೋಮೀಟರ್ ಆತ್ರಿ. ಹೋಗಿ 2 ತಾಸು ಆಯಿತು. ಅಲ್ಲಿ ಮತ್ತೆ ಅದನ್ನ ಬಿಟ್ಟ ಮಧ್ಯಾಹ್ನ ನಾಷ್ಟ ಎಲ್ಲ ಮಾಡಿ ಆಯ್ತಲ್ರ ವಾಪಸ್ ಬರ್ಕ 4 ಗಂಟೆ ಐತ್ರಿ ಇಲ್ಲಿ. ಮಧ್ಯಾಹ್ನ 4 ಗಂಟೆ ಬಂದಿಲ್ದ್ರ ಮತ್ತೆ ಎಡಿಟಿಂಗ್ ಎಲ್ಲ ಮುಗಿಸಿ ಈಗ ಏನು ಮತ್ತಿಲ್ದಿದ್ರೆ ಇಲ್ಲಿ ಇದು ಬೈನಾರೆ ಹಳೆ ಮನೆ ಈ ಕಡೆದವ್ರಲೆ ಅಲ್ಲಿ ಬೈದಾನು. ಪಪ್ಪಾಗಿಲ್ದಿದ್ರೆ ಒಂದು Scam Call ಬಂದಿರ್ತೈತೆ ರೀ. ಏನಂದ್ರೆ ಹೇಳ್ರಿ, ನಿಮ್ಮ ಹುಡುಗಿಲ್ಲದ್ರ 2.5 ಲಕ್ಷ ರೂಪಾಯಿ ಲೋನ್ ತೊಗೊಂಡಂತಂದ ಒಬ್ಬರು ಯಾರೋ ಮೇಡಮ್ ಕಾಲ್ ಮಾಡ್ರಿ ಅಂತಾರೆ ಪಪ್ಪ. ನಾವು ಅದು ಜಾಯಿಂಟ್ ಟ್ರಾಕ್ಟರ್ ಇದ್ದಿಲ್ಲ, ಜಾಯಿಂಟ್ ಟ್ರಾಕ್ಟರ್ ಮ್ಯಾಗ ನಿಮ್ಮ ಹುಡುಗ 2.5 ಲಕ್ಷ ರೂಪಾಯಿ ತೊಗೊಂಡಾರ ಅಂತಂದು Scam Call ಬಂದಿದ್ರಿ ಪಪ್ಪಾಗ. ಪಪ್ಪ ಇಲ್ದಿದ್ರೆ ಬಂದ್ಕೂಡಲೇ ಹೇಳ್ರು. ಸ್ಕ್ಯಾಮ್ ಭಾಳ ಅಂದ್ರೆ ಭಾಳ ನಡ್ದಾವ ಈಗ. ಅದಕ್ಕೆ ಎಲ್ಲರ ಈ ಥರದ್ದು ನಿಮ್ಮ ಪಪ್ಪಗಳು ಬೇರೆ ಹೇಳ್ತ ಬರ್ರಿ, ರೈತರೆಲ್ಲ ಭಾಳ ಲೌಕರ ನಂಬುತ್ತಾರು, ಅವ್ರಿಗೂ ಹೇಳ್ತ ಬರ್ರಿ ನಿಮ್ಮ ಪಪ್ಪಾಗೆಲ್ಲ ಈ ಥರ ಸ್ಕ್ಯಾಮ್ ನಡ್ದೈತಿ, ಯಾರಿಗೆ ಕಾಲ್ ಮಾಡ್ರಿ, OTP ಯಾನ್ ಭೀ ಕೇಳ್ರಿ. ಬ್ಯಾಂಕ್ದವ್ರಲ್ಲಿ ಭೀ OTP ಕೇಳಿ ತಗೋರಿ. ಮೊದಲು ಬ್ಯಾಂಕ್ ವಿಸಿಟ್ ಮಾಡಲಿ, ಬ್ಯಾಂಕ್ದಾಗ ಯಾರಾದ್ರೂ ಫೋನ್ ಮಾಡಿ ಕೇಳ್ರಿ, ಹಂಗೆ OTP ಎಲ್ಲ ಹೇಳ್ತಾರೆ ಬರ್ರಿ. ಇನ್ನದ್ರ Vlog ಇವತ್ತಿನ Vlog ಏನಿದೆ ನೋಡಿ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಎಲ್ಲ Vlog ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಮುಂದೆ ಹಿಡಿದಾಗ ರಾಧೆ ರಾಧೆ.